ಇಂದ ಫ್ರೀ ಎಂತಾದ್ರು ತಕೊಳ್ಬೇಕು, ಹಣ ಕೊಡದೆ. ಎಂತ ಗೊತ್ತುಂಟಾ, ಕವಿತಕ್ಕನನ್ನ ಪ್ರ್ಯಾಂಕ್ ಮಾಡ್ತಿದ್ದೇವೆ.
ಗೊತ್ತಿಲ್ಲ, ಅಲ್ಲಿ ಹೋಗಿ
ಟಾಸ್ಕ್ ಮಾಡಿ ಅಂತ ಹೇಳಿದ್ರೆ ಕಾಲಹರಣ ಮಾಡ್ತಾ ಇದ್ದಾರೆ ಇಲ್ಲಿ ಇವರು. Hi, welcome back V J Kavitha's World YouTube channel.
S, ನೀವೀಗ ಅನ್ಕೊಳ್ತಾ ಇರ್ಬೋದು ಕವಿತಾ ಅವರ ಯೂಟ್ಯೂಬ್ ಚಾನೆಲ್ ಇವ್ರೇನ್ ಮಾಡ್ತಿದಾರ ಅಂತ. ಎಸ್, ಇವತ್ತು ನಾವೇ ವ್ಲಾಗ್ ಮಾಡ್ತಾ ಇದ್ದೇವೆ. ಮೊನ್ನೆ ಅವರ ಸಬ್ಸ್ಕ್ರೈಬರ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಹೇಳಿದ್ರು ಅಂದತೆ ಅಂದತೆ
ಹ್ಮ್. ಹ್ಮ್. ಟಾಸ್ಕ್ ಕೊಡ್ಬೇಕು.
ಇನ್ಸ್ಟಾಗ್ರಾಮ್ ಅಲ್ಲಿ ಹೇಳಿದ್ರು ಅವ್ರು ಟಾಸ್ಕ್ ಮಾಡ್ಬೇಕು ಅಂತ. ಹಾಗೆ ನಾವೇ ಒಂದು ಯೋಚನೆ ಮಾಡಿದ್ವಿ, ನಾವೇ ಅವ್ರಿಗೆ ಟಾಸ್ಕ್ ಕೊಟ್ರೆ ಹೇಗಿರತ್ತೆ ಅಂತ.
ತುಂಬಾ
ಆ ತುಂಬಾ ಟಾಸ್ಕ್ ಕೊಡ್ತೇವೆ ನೋಡು. ಅವ್ರು ಬರ್ಲಿಕ್ಕೆ ಆಯ್ತು, ಇನ್ನೇನು ಬರ್ತಾರೆ ಅವರು. ಅವ್ರಿಗೆ ಗೊತ್ತಿಲ್ಲ ಪ್ಲಾನ್, ಅವ್ರದ್ದು ಮೈಕೆಲ್ಲ ಇಲ್ಲೇ ಇತ್ತು, ಹಾಗೆ ನಾವು ತಕೊಂಡಿದ್ದೇವೆ. ನೋಡುವ ಬರ್ತಾರಾ? ಹಾ, ಬರ್ಲಿಕ್ಕಿದ್ದಾರೆ, ತೋರಿಸ್ತೇವೆ ಹೇಗ್ ಬರ್ತಾರೆ ಅಂತ ನೋಡುವ.
Waiting.
Okay, waiting. S, ಈಗ ಕವಿತಕ್ಕ ಬರ್ಲಿಕ್ಕೆ ಆಯ್ತು, ಟೈಮ್ ಆಯ್ತು. ನೋಡ ಬಂದಿದಾರಂತ. ತುಲೆ ಬತ್ತೀರ, ತುಲೆ ಬರ್ತಾರಾ? ಬಂದ್ರಂತೆ ನೋಡ. ಅವ್ರ ಬರ್ತಾರೆ, ಈಗ ಬರ್ತಾರೆ. ಸರ್ಪ್ರೈಸ್ ಕೊಡುವ.
Good morning.
Very good morning, Vijay Kavitha's world welcome.
Hi hi hi.
ಎಂಕಲ್ನ task ಇನಿ ಸರ್ಪ್ರೈಸ್ ಗೊತ್ತಿಜ್ಜಂಡತೆ. ಎಸ್, ಕವಿತಕ್ಕಂದು ಮೊದಲ ಮೊದಲನೇ ಟಾಸ್ಕ್ ಏನಪ್ಪಾ ಅಂದ್ರೆ ಅಂತೂ ಪೊನೆಂಚ ಅಂತೂ ಪೊನೆಂಚ. ಕವಿತಕ್ಕ ಕೂಡ ಟಾಸ್ಕ್ ಗೆ ರೆಡಿ ಆಗಿದ್ದಾರೆ, ನಾವು ಕೂಡ ಟಾಸ್ಕ್ ಕೊಡ್ಲಿಕ್ಕೆ ರೆಡಿ ಆಗಿದ್ದೇವೆ. ಫಸ್ಟ್ ಟಾಸ್ಕ್ ಅವ್ರದ್ದು. ಬಲ್ಲೆ ತುಲಿ. ಇದೊಂದು ಉಪದ್ರ ಮಾಡ್ತಾ ಇದ್ದಾರೆ ಆಗದಿಂದ. ಅವು ಕಾಣಿಸ್ತಿಲ್ಲ ಮರ್ರ.
ಓ ಅಲ್ಲಿ
ಸುಮಿತ್ರಕ್ಕ ಬರ್ಪೇರೆ, ನಂಗೆ ಕೆರ್ಪಿರ ಬೊಕ್ಕ ಲಾಸ್ಟಿಗೆ. ಬಲೆ ಬಲೆ ಕಾಣಿಸ್ತಿದೆ ಅಲ್ಲ ಅಲ್ಲಿ?
ಪೂರ ಮರ ಒಂಜಿ
ಅಲ್ಲಿ ಒಂದು ಚಿಕ್ಕದು ಮರ ಬಿದ್ದಿದೆ ನೋಡಿ. ಆಯ್, ಇದೊಂದು ಉಪದ್ರ. ಅಲ್ಲಿ ಚಿಕ್ಕದು ಮರ ಬಿದ್ದಿದಲ್ಲ, ಅದ್ರಿಂದ ಒಂದು ಎಂತ ಚಿಕ್ಕ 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 ಇರತ್ತಲ್ಲ, ಅದನ್ನ ಅವ್ರು ತಕೊಂಡ್ ಬರ್ಬೇಕು. ಮರ್ಯಾದೆ ಅವರಿಗೆ ಹೋಗಿ ತಕೊಂಡ್ ಬರ್ಬೇಕು ಕವಿತಕ್ಕ. ನೋಡು, ಅವ್ರಿಗೆ ಇಲ್ಲಿಂದಲೇ ಕಾಲ್ ಮಾಡುವ. ಈಗ ಕಾಲ್ ಮಾಡ್ತಾ ಇದ್ದೇವೆ ಕವಿತಕ್ಕನಿಗೆ. ಅವ್ರು ಒಳಗಡೆ ಇದ್ದಾರೆ, ವರ್ಕ್ ಅಲ್ಲಿ ಇರ್ಬೇಕು ನೋಡ.
ಹಲೋ, ಇಡೇ ಬಲ್ಲೆ ಇಡೇ ಬಲ್ಲೆ. ಹಲೋ, ನಂತೇರು.
ಬರ್ತಾರೆ ಈಗ. ಎಸ್, ಬಂದ್ರು. ಹಾ, ಎಂಕಲ್ ಕಾಲಿಂಗ್ ಮಲ್ಪುನು ಬರೋರ್ತಾರೆ ಮಟ್ಟ. ಎಸ್, ಬಂದ್ರು. ಫಸ್ಟ್ ಟಾಸ್ಕ್ ಏನಪ್ಪಾ ಅಂದ್ರೆ, ಅಲ್ಲಿ ಚಿಕ್ಕದು ಮರ ಇದಲ್ಲ, ಅಲ್ಲಿಗೆ ಹೋಗಿ ಚಿಕ್ಕು ತಗೊಂಡ್ ಬರ್ಬೇಕು. ಅಲ್ಲಿದೆ ಅದ್ರಲ್ಲಿ ಮರದಲ್ಲಿ ಚಿಕ್ಕ. ಇಲ್ಲ ಇಲ್ಲ, ಕೇಳಿ ಕೇಳಿ ತಗೊಂಡ್ ಬನ್ನಿ.
ಸಾಕು, ಅದು ಚಿಕ್ಕ ಕಾಣುದಿಲ್ಲ.
ಅದ್ರಲ್ಲಿ ಇದೆ ಚಿಕ್ಕ, ಅದ್ರ ಹೂವು ಎಲ್ಲ ಇದೆ, ಅದಿದ್ರು ಸಾಕು, ಎಲೆ ಬೇಡ, ಹೂ ಹೂ. ಹಾ, ಎಲೆ ನನ್ನದು ಲಾ ಮಿಸ್ಟೇಕ್ ಮಾರ್ರೆ.
ಅದು ಇಲ್ಲ.
ಉಂಟು, ಇದೆ.
ಇರಬಹುದು. ಆ ಚಿಕ್ಕಿನ ಮರ ಬಿದ್ದು ಎಷ್ಟು ಸಮಯ ಆಗಿದೆ.
ಆಗ್ತದೆ ಇಲ್ವಾ?
Yes or no? ಆಗ್ತದೆ.
ಹಾ, S.
You can do it. ಆ ಮನೆಯವರಿಗೆ ಬಾಗಿಲು ಹಿಂದೆ ಬಂದಿತ್ತು. ಅದು ನಾವು ತೋರಿಸಿಲ್ಲ.
ಅದ್ ನಮ್ಗೂ ಗೊತ್ತಿಲ್ಲ, ನೀವು ಹೋಗ್ಬೇಕಷ್ಟೇ, ಹೋಗಿ ತಕೊಂಡ್ ಬರ್ಬೇಕು. Yes or no? ಎಂತ ಮರ, ಇಲ್ಲಿಂದ ಇಲ್ಲಿಗೆ ಇರುದು.
ಹಾಕ್ತೀರಾ ಅಥವಾ ಅಲ್ಲಿಂದ ಹೋಗ್ತೀರಾ?
ಹಾರಿ ಕೂಡ ಹೋಗ್ಬೋದು.
ಹಾರಿ ಹೋದ್ರೆ ಅಲ್ಲೇ ಬೀಳುದು.
ಹೋಗ್ತೀರಾ?
ಹೋಗ್ತೇನೆ ಹೋಗ್ತೇನೆ.
ಹಾ, ಹೋಗಿ.
ಅಲ್ಲ, ಆ ಮನೆಯವರಿಗೆ ಅಲ್ಲಿ ಬಾಗಿಲು ಉಂಟು.
ಚಪ್ಪಲಕ್ಕಿ ಅದು ಗೊತ್ತಿಲ್ಲ. ಹಾ, ಹಾಗೆ ಅಲ್ಲಿ ರೋಡಲ್ಲಿ ಮೂರ್ ರೌಂಡ್ ತಿರುಗಿ, ಆ ರೋಡಲ್ಲಿ ಮೂರ್ ರೌಂಡ್ ತಿರುಗಿ, ಆ ರೋಡಲ್ಲಿ ಮೂರ್ ರೌಂಡ್ ತಿರುಗ್ಬೇಕು. ಆ ರೋಡ್ ಎಲ್ಲಿ ಹಿಡ್ಕೊಂಡು ತಿರುಗಿ. ಹಾ, ಏ ಉಂಟು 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 ಉಂಟು. ಹಾ, ರೋಡಲ್ಲಿ ಮೆಳ್ಳು ರೋಡು. ಇಲ್ಲ, ಗಾಡಿ ಬರೋದು ಅದು ಗೊತ್ತಿಲ್ಲ, ಜನ ಇರುವಾಗಲೇ. ಇಲ್ಲ ಇಲ್ಲ, ಮಿಡ್ಲು ರೋಡಲ್ಲಿ. ಇಲ್ಲ ಇಲ್ಲ, ಮಿಡ್ಲು ರೋಡಲ್ಲಿ. ನಂಗೆ ಗೊತ್ತಿಲ್ಲ, ಮಿಡ್ಲು ರೋಡಲ್ಲಿ.
ಗಾಡಿನ
ನಂಗೆ ಗೊತ್ತಿಲ್ಲ. Yes or no? Task accept ಮಾಡ್ತೀರಾ ಇಲ್ವಾ? ಸೋತ್ರಾ? ಹಾ ಹಾ, ರೋಡಲ್ಲೇ ಮೂರ್ ನಾಲ್ಕೈದು ಸಲ ಕೇಳಿ ಆಯ್ತು ರೋಡಲ್ಲಿ. ಅದು ಎಲ್ಲಿ? ಇಲ್ಲ ಇಲ್ಲ, ಬಿಳ್ಳು ರೋಡಲ್ಲಿ ಅಲ್ಲಿ ಕಾಣ್ಬೇಕು.
ಗಾಡಿ.
ನೋಡಿ, ಇಲ್ಲಿ ಜನ ಇದ್ದಾರೆ ಅಂತ ಹೋಗ್ತಿಲ್ಲ. ಇದು ಅಲ್ಲ ಟಾಸ್ಕ್, ಸಿಂಪಲ್ ಟಾಸ್ಕ್ ಕೊಟ್ರೆ ಆಗ್ತದಾ? ಹೋಗಿ.
ಇರ್ಲಿ, ಇದು ಸರ್ ನಮ್ಮನೆ ನಮ್ದು. ಹ್ಮ್ ಎಸ್ ಆರ್ ನೋ? ಪೋಪುಜೇರಾರು ಹೋಗ್ತಾ ಇದ್ದಾರೆ. ಹಾ, ಮಿಡ್ಲ್ ಮಿಡ್ಲ್ ಮಿಡ್ಲಲ್ಲಿ ಮಿಡ್ಲಲ್ಲಿ ಹೋಗ್ತಾ ಇದ್ದಾರೆ ಈಗ. ಇಲ್ಲ, ಸರಿ ಆಗ್ಲಿಲ್ಲ. ಇನ್ನೊಮ್ಮೆ, ಇನ್ನೊಮ್ಮೆ, ಇನ್ನೊಮ್ಮೆ. ಒಟ್ರಾಶಿ ತಿರುಗಿ ಬಂದ್ದಾರೆ, ಒಟ್ರಾಶಿ ತಿರುಗಿ ಬಂದಿದ್ದಾರೆ. ಇಜ್ಜಿ, ಮೂಜಿ ತಿರುಗಿರಾ?
ಅವರಲ್ಲಿ ಒಳಗೆ ಹೋಗಿ ಚಂದ ಅಜ್ಜಿ ಕತೆ ಮಾತಾಡ್ತಾ ಇದ್ದಾರೆ. ಅವರಿಗೆ ಗೊತ್ತಿಲ್ಲ ಇಲ್ಲಿ ಸಹ ಒಂದು ಟಾಸ್ಕ್ ಇಟ್ಟಿದ್ದೇವೆ ಅಂತ ಹೇಳಿ.
ಇದೊಂದು ಟಾಸ್ಕ್. ಪ್ರಭು ಚಂದ್ರಿಗೆ ಬಂದಿದ್ದೇವೆ.
ಅವರು ಅಲ್ಲಿಂದ ಫ್ರೀ ಎಂತಾದ್ರು ತಕೊಳ್ಬೇಕು, ಹಣ ಕೊಡದೆ ಎಂತ ಸಹ ಆಗ್ತದೆ.
ಹ್ಮ್ ಅದೇ ಇದೆ ಅಂತ ಬಂದ್ರು ನೋಡ್ವಾ.
ಬನ್ನಿ ಬನ್ನಿ, ಅವ್ರು ಬಂದ್ರು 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 ಬನ್ನಿ.
ಏನ್ ಏನಿವೆ
ಎಂತ
ನೀರ್ ಬರ್ತಾರವೆ, ಏನ್ ಬೇಕಾ ತಕೊಳ್ಬೋದು. ಟಾಸ್ಕ್ ಇದೆ.
ಹಣ ಕೊಡದೆ ಫ್ರೀ ತಗೊಳ್ಬೇಕು, ಎಂತ ಬೇಕಾದ್ರೂ ಫ್ರೀ ತಗೊಳ್ಳ, ಹಣ ಕೊಡದೆ ತಗೊಳ್ಬೇಕು.
ಫ್ರೀ ತಕೊಳ್ಬೇಕು, ಎಂತಾದ್ರೂ ಆಗ್ತದೆ. ಹಾ,
ಅದು ಗೊತ್ತಿಲ್ಲ, ಅದ್ ನೀವು ಮಾತಾಡುವ.
ಅದು ಗೊತ್ತಿಲ್ಲ, ಅದು ಟಾಸ್ಕ್ ನಿಮ್ಗೆ.
ಅದೇ ಈತ್ ದಿನ ಈತ್ ದಿನ ಬರೊಂದಿಜ್ಜೆಡೆಗ್ ಎಂಕ್ ಒವ್ವಾಂಡ ಒಂಜಿ ಫ್ರೀ ಕೊರೊಲಿ ಅತೆರೆಗ್.
ಈ ಗೊತ್ತೊಲಿ ದಾಯೆ ಗೊತ್ತುಂಡ ಇತ್ತೆ ಬೋಣಿ ಅಜ್ಜಿ ಅತ್ತ ಅಂದ್ ಐಕ್
ಅತ್ ಯಾನ್ ಏಪಲ ಬರ್ಪುಜ ಈರ್ ಇಂಚ ಪಂಡ ಇಂಚ ಒಂಜಿ ಐನ್ ರೂಪಾಯಿದ ದಾಲ ಕೊರಿಯರ ಆಪುಜ.
ಈರ್ ಪತ್ತು ರೂಪಾಯಿ ಈರ್ ಬೋಣಿ ಅಂಪ್ಲೆ ಈರ್ ಬೊಕ್ಕ ಐವತ್ತು ರೂಪಾಯಿ ಈರ್ ಐಟಮ್ ಕೊಣಲೆ.
ಪತ್ತ್ ರೂಪಾಯಿದ ಬೋನಿ ಅಂತದ ಐವ ರೂಪಾಯಿದ ಐಟಮ ಅವು ಅಕ್ಲೆ ಬೋನಿ ಇರ್ಪುಡತ್ತೆ.
ಬೋಣಿ ಆವಂದೆ ಎಂಕ್ಲ ಬೇರೆ ಎಂಚ ಕೊರ್ಪುನಿ ಅರ್ಥ.
ಹ್ಮ್ ಆಂಡಲ ಒಂಜಿ ಐನ್ ರೂಪಾಯಿದತೆ ಯಾನ್ ಬೊಕ ಎಲ್ಲೆ ನನಲ ಜಾಸ್ತಿ ದೆತೊನ್ಬೆ.
ಹ್ಮ್ ಕೊಡ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಬೋಣಿ ಆಗದೆ ಕೊಡುದು ಅಂತ ಹೇಳಿದ್ರೆ ತುಂಬಾ ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಗ್ತದ ಅಲ್ಲ, ಬೋನಿ ಬೋನಿ ಮಾಡು, ನಾಳೆಯಿಂದ ಸರಿ ಬೋನಿ ಮಾಡುವ, ಇವತ್ತೊಂದು ಕೊಡಿ. ಐದು ರೂಪಾಯಿದಷ್ಟೇ, ಐದು ರೂಪಾಯಿದಷ್ಟೇ ಕೊಡ್ತೀರಾ?
ಹೌದಾ? ಹ್ಮ್
ಅದದು ಬಿರಿಯಾನಿ,
ಬಿರಿಯಾನಿ ಅಲ್ಲ, ಎಷ್ಟು ಬೇಕು?
ವೆಜ್ ಬಿರಿಯಾನಿ ಒಂದು ಸಾಕು.
ಒಂದು ಸಾಕಾ? ಸರಿ, okay.
Thank you thank you, ನಾಳೆಯಿಂದ ಜಾಸ್ತಿ ಬೋನಿ ಮಾಡ್ತೇನೆ. Thank you
Thank you ಬನ್ನಿ.
thank you thank you.
ಟಾಸ್ಕಿಗೆ ಹೆಲ್ಪ್ ಮಾಡಿದ. ಕವಿತಕ್ಕ, ಮೂರನೇ ಟಾಸ್ಕಿಗೆ ರೆಡಿಯಾ? ಟಾಸ್ಕ್ ಏನಂದ್ರೆ ಗಣೇಶ್ ಸರಿಗೆ ಕಾಲ್ ಮಾಡಿ ಅವರ ಲ್ಯಾಪ್ಟಾಪ್ ಇದು ಪಾಸ್ವರ್ಡ್ ಕೇಳ್ಬೇಕು. ಅಲ್ಲಿ ಅವ್ರದ್ದು ಕೇಳಿದ್ರು ಅದು ಗೊತ್ತಿಲ್ಲ, ಎಂತ ಬೇಕಾದ್ರೂ ರೀಸನ್ ಹೇಳಿ, ಅದು ನಿಮ್ಗೆ ಬಿಟ್ಟಿರೋದು. Yes or no? Yes or no ಹೇಳಿ. ಎಸ್. ಓಕೆ. ರಿಂಗ್ ಆಗ್ತಾ ಇದೆಯಾ?
ಹ್ಮ್ ಸರಿ, not reachable.
ಇರುದಿಲ್ಲ ಅವ್ರ ಮನೇಲಿ.
ಹಾ, ಬಚ್ಚವಾದ್ರು ನೋಡ್ವಾ. ಹ್ಮ್
ಹೌದು, ಅಲ್ಲಿ ನಂತರ ಕಾಲ್ ಮಾಡಿ.
ಆಯ್ತಾಯ್ತು.
ಬೈ.
ಹ್ಮ್ ಏನೊಂದು ಟಾಸ್ಕ್ ಇದೆ, ಪವರ್ ಸಾಫ್ಟಿಗೆ ಹೋಗಿ ಒಂದು ಪ್ರಿಂಟ್ ತಕೊಂಡ್ ಬರ್ಬೇಕು. ಎಂತಾದ್ರೂ ಆಗ್ತದೆ, ಯಾವ್ದಾದ್ರು ಆಗ್ತದೆ, ನ್ಯೂಸ್ಗೆ ರಿಲೇಟೆಡ್ ಯಾವ್ದಾದ್ರು ಆಗ್ತದೆ. ಎಂತ ಬೇಕಾದ್ರೂ ಹೇಳ್ಬೋದು ನೀವು ರೀಸನ್. ಹಾ, ಅದು ಗೊತ್ತಿಲ್ಲ. ಹಾ ಹಾ ಓಕೆನಾ? ಜೈ ಹೊರಡಿ. ಟಾಸ್ಕ್ ಕೊಟ್ಟಿದ್ವಿ, ಈಗ ಹೋಗ್ತಾ ಇದ್ದಾರೆ. ಅವ್ರು ಇಷ್ಟು ವರ್ಷದಲ್ಲಿ ಮಾತಾಡ್ಲಿಕ್ಕಿಲ್ಲ,
ನಮ್ಮ ಆಫೀಸ್ ಬಿಟ್ಟು ಬೇರೆ ಯಾರ ಹತ್ರ ಸಹ ಮಾತಾಡುದು.
ಅದಕ್ಕೆಲ್ಲ ಕೊಟ್ಟಿರೋದು ಟಾಸ್ಕ್ ನ. ಪಾಪ ಫಸ್ಟ್ ಟೈಮ್ ಮಾತಾಡ್ತಿದ್ದಾರೆ.
ಪೊಲೆ ಪೊಲೆ, ಹ್ಯಾಪಿ ಜರ್ನಿ.
ನೀವು ಕನ್ನಡದಲ್ಲಿ ಮಾತಾಡಿ, ಅವ್ರು ತುಳು ಕನ್ನಡ.
ಕನ್ನಡ.
ಮಾತಾಡಿ.
ಸ್ವಲ್ಪ ಜೋರು ಹೇಳ್ಬೇಕು.
ಇಲ್ಲ ಸಲ್ಲದೆಲ್ಲ ಸುಳ್ಳು ಹೇಳ್ತಿದ್ದಾರೆ. ಸ್ಟಾಪ್. ಅಯ್ಯೋ ಎಂತ ಸುಳ್ಳು.
ಇದು ಕೂಡ ಆಗ್ತದೆ, ಬೇರೆ ಯಾವ್ದು ಕೂಡ ಉಂಟಾ? ಅಲ್ಲ, ಅದು
ಒಬ್ಬ ಎಂತೆಲ್ಲ.
ಹೆಸರೆಲ್ಲ ಹೇಳ್ತಾ ಇದ್ದಾರೆ.
ಹ್ಮ್
ಆಯ್ತು.
ಆಯ್ತಾ? ಭಯಂಕರ ಮರೆ. ಇಲ್ಲ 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 ಇಲ್ಲ.
ನಮ್ಮ ಕವಿತಕ್ಕನವರು ಒಂದು ಟಾಸ್ಕ್ ಅನ್ನ ಪಾಸ್ ಮಾಡಿದ್ರು, ಓಕೆ ಮಾಡಿದ್ರು.
ಓಕೆ ಆಗ್ಲಿಲ್ಲ, ಹೇಳಿದ್ದೆಲ್ಲ ಬರೀ ಸುಳ್ಳು.
ಪ್ರಿಂಟ್ ಕೊಡ್ತಾ ಇದ್ದಾರೆ. ಮುಖದಲ್ಲಿ ಒಂದು ಚಂದದ ನಗು ಬರ್ತಾ ಉಂಟು ಖುಷಿಯಲ್ಲಿ.
ಹ್ಮ್
ಒಂದು ರೂಪಾಯಿಯ ಪೇಪರ್ ವೇಸ್ಟ್ ಮಾಡಿದ್ರು ಮಾರ್ರೆ ಸರ್.
ಪೇ ಮಾಡ್ಲಿಕ್ಕಿಲ್ಲ ಟಾಸ್ಕ್ ಅಲ್ಲಿ.
ಓಹ್, ಧರ್ಮಕ್ಕೊಂದು ಜೆರಾಕ್ಸ್ ಆಯ್ತು.
ಹೌದು.
Thanks.
comment comment ಬರು.
ಹಾಗೆಂತ ಆಗುದಿಲ್ಲ, ನೀವು ಸ್ವಲ್ಪ ಫೇಮಸ್ ಆಗ್ತೀರಿ.
ಹೌದು. ಅಬ್ಬಾ, ಫೈನಲಿ ಟಾಸ್ಕ್ ಕಂಪ್ಲೀಟ್. ಅದು ಕೂಡ ಸುಳ್ಳು ಹೇಳಿ. ಸರಿ.
ಒಂದು thanks ಹೇಳಿ.
ಆ ಬಾಯ್.
ನಿಮಗೆ ಇನ್ನೊಂದು ಇನ್ನೊಂದು ರಪ್ಪದೊಂದು ಬೇಗ ಬೇಗ ಮಾಡ್ಬೇಕಾದಾಯ್ತಾ? ಎಂತ ಗೊತ್ತುಂಟಾ, ಸುಮಿತ್ರಕ್ಕ ಹೊರಗೆ ಹೋಗಿದ್ದಾರೆ, ಅವರ ಬ್ಯಾಗ್ ಅಲ್ಲಿಂದ ಅವರ ಟಿಫಿನ್ ತಕೊಂಡು ಅದರಿಂದ ಮೆಲ್ಲ ತಿನ್ಬೇಕಾಯ್ತಾ?
ಅವರ ಟಿಫಿನ್ ತಗೊಂಡು ತಿನ್ಬೇಕು.
ಹಾ, ಅವ್ರಿಗೆ ಗೊತ್ತಾಗ್ಬಾರ್ದು ಅವ್ರು ಹೊರಗೆ ಹೋಗಿದ್ದಾರೆ, ಬೇಗ ಬೇಗ ಹೋಗ್ಬೇಕೀಗ.
ಅವ್ರಿಗೆ ಗೊತ್ತಾಗ್ಬಾರ್ದು.
ಅವ್ರು ಬರ್ಲಿಕ್ಕಿಂತ ಮೊದ್ಲು ಅದು ನಮಗೆ ಗೊತ್ತಿಲ್ಲ ಈಗ.
ಅವರ ಟಿಫಿನ್ ತಿನ್ಬೇಕು. ಯಾವ್ದು ಸಾಕ್ತದಲ್ಲ, ಪದಾರ್ಥ ಸಾಕ್ತದೆ, ಇದು ಸಾಕ್ತದೆ.
ಹಾ, ಎಂತ ಗೊತ್ತುಂಟಾ, ಅವರಿಗೆ ಗೊತ್ತಿಲ್ಲದೆ ಅವರನ್ನು ಈಗ ಪ್ರ್ಯಾಂಕ್ ಮಾಡ್ತಾ ಇದ್ದೇವೆ.
ರಾಮಾಯಣ ಸಿನಿಮಾ. ಅರ್ಜೆಂಟ್ ಅರ್ಜೆಂಟ್.
ಚಾಟಿಗೆ ರಾಮಾಯಣ ಅಖಿಲ. ಎಂತ ಗೊತ್ತುಂಟಾ, ಕವಿತಕ್ಕನನ್ನ ಪ್ರ್ಯಾಂಕ್ ಮಾಡ್ತಿದ್ದೇವೆ. ಅವರಿಗೆ ಚಿಟ್ ಚಾಟ್ ಉಂಟು ಅಂತೇಳಿ ಕಾಲ್ ಮಾಡಿ
ಪಾಪ ಅವರು ಸೀರಿಯಸ್ ಆಗ್ಬಿಟ್ಟಿದ್ದಾರೆ.
ಅವರು
ಅವ್ರಿಗೆ ಗೊತ್ತೇ ಇಲ್ಲ ನಿಶಾಂತನ ನಾವೆಲ್ಲ ಸೇರ್ಕೊಂಡು ಪ್ಲಾನ್ ಮಾಡಿರೋದು. ನೋಡ ಹೇಗ್ ಮಾಡ್ತಾರಂತ, ಪ್ರ್ಯಾಂಕ್ ಆಗ್ತಾರ ಇಲ್ವಾ ಅಂತ. ಬನ್ನಿ ನೋಡು ನೋಡಿ. ಪ್ರಭುಕು ಪೋಯಕ ಬರ್ಬರತ್ತ ಅಲ್ಲ ಪ್ರಭು ಜನ ಬರುತ್ತಾ ಇಂದಕ್ಕೆ ಇಂದು ಕ್ಯಾಮರಾ ಸರಿ ಉಂಡತ ಇಂಚ.
ಹಾ ಪೋಯ್. ನಮ್ಮ ನಮ್ಮದೆಂತ ಟಾಸ್ಕ್ ಎಲ್ಲ ಅರ್ಧದಲ್ಲಿ ಫ್ಲಾಪ್ ಆಗಿದೆ. ಆರು ಮೂಲೆ ಅರ್ನಕ ಆರು ಮೂಲೆ ಪಾರ್ಕಿಂಗ್ ಫಲ. ಅವರು ನಮಗೆ ಒಂದು ಹೆಲ್ಪ್ ಮಾಡಿದ ಮಹಾನುಭಾವರು. ಅವ್ರು ರಿಲೀಸ್ ಕೋಡೆ. ಹಾ.
ಅರೆ ಬೀಳ್ಕೊಡುಗೆ ಕೊಡ್ದಾರಪ್ಪ. ಎಂತ ಗೊತ್ತುಂಟಾ?
ಅದು ಈಗ ಮಾಡಿದ್ಯಾ?
ದೂರ.
ಅಲ್ಲಯ್ಯ.
ನಮ್ಮ ನಮ್ಮ ಕವಿ ವಿಜಯ್ ಕವಿತಾ ಫ್ಲಾಪ್ ಪ್ರ್ಯಾಂಕ್ ಆದ್ರು.
ಇವರು ಇವರು ನಮ್ಗೆ ಹೆಲ್ಪ್ ಮಾಡಿರೋದು. ಕಾಣಿಸ್ತಿಲ್ಲ ಅವರ ಮುಖ ನೋಡ.
ಈಗ ಕವಿತಕ್ಕನಿಗೆ ಒಂದು ಟಾಸ್ಕ್ ಉಂಟು, ಅವರು ವಾಯ್ಸ್ ಕೊಡ್ತಾ ಇದ್ದಾರೆ. ಬನ್ನಿ, ಅವ್ರು ಎಂತ ಮಾಡ್ತಾ ಇದ್ದಾರೆ ನೋಡುವ. ಕವಿತಕ್ಕ ಬಿಸಿ ಇದ್ದೀರಾ?
ಹೇಳಿ.
ನಿಮ್ಗೊಂದು ಟಾಸ್ಕ್ ಉಂಟು.
ಓಕೆ.
ನಿಮ್ಮ ಮೊಬೈಲ್ ತಂದಿದ್ದೀರಾ ಇಲ್ಲಿಗೆ? ಮೊಬೈಲಿಗೆ ಮೊಬೈಲ್ ಓಪನ್ ಮಾಡಿ ಕಾಂಟ್ಯಾಕ್ಟಿಗೆ ಹೋಗಿ.
ಕಾಂಟ್ಯಾಕ್ಟ್.
ಹಾ, ಕಾಂಟ್ಯಾಕ್ಟ್ ಅಲ್ಲಿ ಸ್ಕ್ರೋಲ್ ಮಾಡ್ಬೇಕು. ನಾವು ಸ್ಟಾಪ್ ಹೇಳಿದಾಗ ಯಾರ ನಂಬರ್ಗೆ ನಿಮ್ಮ ಕೈ ಇರ್ತದೆ ಅವರಿಗೆ ಕಾಲ್ ಮಾಡ್ಬೇಕು. ಕಾಲ್ ಮಾಡಿ
ಯಾರ ಯಾರ ನಂಬರ್ಗೆ ಕೈ ಇರ್ತದೆ ಅವ್ರಿಗೂ ಅವರಿಗೆ ಕಾಲ್ ಮಾಡಬೇಕು.
ಅವರಿಗೆ ಕಾಲ್ ಮಾಡಿ ಮಾತಾಡ್ಬೇಕು. ಓಕೆ, ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡಿ. ಸ್ಟಾಪ್.
ಲಕ್ಷ್ಮಿ.
ಹಾ, ಓಕೆ, ಅವರಿಗೆ ಕಾಲ್ ಮಾಡಿ.
ಇವರಿಗೆ ಕಾಲ್ ಮಾಡಿ ಮಾತಾಡ್ಬೇಕಾ?
ಹಾ.
ಲೌಡ್ ಸ್ಪೀಕರ್ ಬೇಕಾ? ಹಲೋ, ಒಂದು ಬಾಗಲಕೋಟೆ ನಾನು ಬಂದಿದ್ದಲ್ಲ ಇಂಟರ್ವ್ಯೂ ಬಂದು ಎಲ್ಲ ತೂವಲ್ಲ ಅಂದ. ಓಕೆ, ಅಂದ ಬರ್ಪುಗ ಎಲ್ಲ ಪನ್ಪೇನೆ ಬರ್ಪುನ ಮಧ್ಯಾಹ್ನ ಅಂತ ಅಂದ ಅಂದ. ಹೌದು. ಎಂತ ಗೊತ್ತುಂಟ, ನಾನು ಆಲ್ರೆಡಿ ಅವರಿಗೆ ಮೊನ್ನೆಯಿಂದ ಕಾಲ್ ಮಾಡ್ತಿದ್ದೆ. ಅದೊಂದು ಇಂಟರ್ವ್ಯೂಗೆ ನಾನು ಕರೆದಿದ್ದೆ ನನ್ನ ಯೂಟ್ಯೂಬ್ ಚಾನಲ್. ಸೊ ಹಾಗಾಗಿ ನಂಗೆ ಈಸಿ ಆಯ್ತು ಅಷ್ಟೇ.
ಅಕ್ಕ, ಇನ್ನೊಂದು ಟಾಸ್ಕ್ ಉಂಟು. ಆ, ನೀವು ಯಾರಿಗಾದ್ರೂ ಫೋನ್ ಮಾಡಿ ಗೂಗಲ್ ಪೇ ಅಥವಾ ಫೋನ್ ಪೇ ಇಂದ ಫಿಫ್ಟಿ ರುಪೀಸ್ ಹಾಕಿಸ್ಬೇಕು ನಿಮ್ಮ ಅಕೌಂಟಿಗೆ. ಯಾರಿಗೂ ಆಗ್ಬೋದು, ನಿಮ್ಮ ಬ್ರದರ್, ಹಸ್ಬೆಂಡ್, ಹಸ್ಬೆಂಡ್ಗಿಲ್ಲ, ಬ್ರದರ್, ಕೊಲೀಗ್ಸ್ ಯಾರು ಆಗ್ಬೋದು. ಆಫೀಸ್ನವರಲ್ಲ, ಆಹಾ, ಹೊರಗಿನವರು, ನೇಬರ್ಸ್ ಯಾರು ಆಗ್ತದೆ.
ಐವತ್ತು.
ಹ್ಮ್
ಸರಿ, ಕಾಲ್ ಮಾಡಿ ಹೇಳ್ಬೇಕಾ?
ಹ್ಮ್ ಕಾಲ್ ಮಾಡಿ ಅರ್ಜೆಂಟ್ ಹಾಕ್ಲಿಕ್ಕೆ ಹೇಳ್ಬೇಕು.
ಯಾರಿಗೆ ಕಾಲ್ ಮಾಡುದು ಅಂತ ಹೇಳ್ಬೇಕು. ಯಾರಿಗೆ ಕಾಲ್ ಮಾಡಿದ್ದು? ಬಂತಾ? ಯಬ್ಬಾ, ಟಪ ಟಪ ಮೆಸೇಜ್, ಭಯಂಕರ. ಆಪತ್ಕಾಲದ ಬಾಂಧವ. ಆ ಯಾವ ಗುಡ್ ಟಾಸ್ಕ್ ಪಾಸ್.
ಕವಿತಕ್ಕ, ಟಾಸ್ಕ್ ಉಂಟು, ರೆಡಿಯಾ? ಎಂತ ಗೊತ್ತುಂಟಾ? ನಿಮ್ಮ ಹಸ್ಬೆಂಡಿಗೆ ಕಾಲ್ ಮಾಡಿ I love you ಹೇಳ್ಬೇಕು, ಮತ್ತೊಂದು ಕಿಸ್ ತಗೊಳ್ಬೇಕು. Yes or no?
ಕಾಲ್ ತೆಗ್ದೆ.
ಅದು ಗೊತ್ತಿಲ್ಲ. ಹ್ಮ್ ಹ್ಮ್ ಸಂಜೆ ಒಳಗೆ ಆಗ್ಬೇಕು. ಚಾಲು ಪಂಡ್ರೆ ಡೈರೆಕ್ಟ್.
ಅದೆಂತ ಹೇಳ್ತಾರೆ ಗೊತ್ತುಂಟಾ? ಸರಿ ಸುರು ಆತುಂಡ ದಾದ ಗೊತ್ತುಂಡ ಯಾನ್ ಪನ್ಪೆ ಅಂಚನೆ ಪನ್ಪರೆ ಇಲ್ಲ.
ಆಯ್ತಾ ಯಾನ್ ದಾಲ
ಪಲ್ಲೆತ ಪಲ್ಲೆ ಪಲ್ಲೆ, please please please,
ಆಯ್ತು ಬಾಗಿಲು
love you.
ನಮ್ಮೆರಡಲ್ಲ.
ಅಮ್ಮೆರ್ ಇಜ್ಜೆತ್ತ ಅಮ್ಮೆರ್ಡ ಪನ್ಯರ ಈರ್ ಪಲ್ಲೆ ಇತ್ತೆ. ಪಲ್ಲೆ ಪಲ್ಲೆ ಪಲ್ಲೆ.
ಎಂಕಾಲಿ ಹೊರ ಬಂದ್ರೆ ನಾನು ಯಾರ್ದು
ಇತ್ತೆ ಪಲ್ಲೆ ರೇ, ಈ ರೀತಿ ಪಲ್ಲೆ ಪಲ್ಲೆ ಹೊರ ಈ ಇಂಚ ಅನ್ಪರಲ್ಲಿ ಅವ.
ಹೊರ ಬಂದ್ರೆ ಯಾರ್ದು ಹೊರ ಬಂದ್ರೆ ಹೊರ ಯಾನ್ ಮಾನ್ ಪೋಜಿ
ಪ್ಲೀಸ್ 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 ಹೊರ ಪಲ್ಲೆ.
ಗೊತ್ತುಂಡು ಇಲ್ಲ ಸ್ಪೀಕರ್ ದೀತ ಪೂರ ಕೈತಲ್ ಉಲ್ಲೇರು ಪೂರ ಗೊತ್ತು.
ಇದ್
ನಮ್ಮ ಭೂತದ ಕಾರ್ಯಕ್ರಮ ಗೊತ್ತುಂಡು. ಆಯ್ತು ವಿಷಯ ಇಂಜಿನ ಮಗಲು.
ಪ್ಲೀಸ್ ಪ್ಲೀಸ್ ಇತ್ತೆ ಪ್ಲೀಸ್ ಹೊರ ಪಲ್ಲೆ ಬೊಕ್ಕ ಪನ್ಪ ವಿಷಯ.
ಯಾವ ಯಾವ
ಏ ಹೊರ ಪಲ್ಲೆ ಮಾರ್ರೆ, ಇನ್ನ ಬಾಯಿ ದಾನೆ ಪಾಪ.
ಯಾವ ಎನ್ನ ಬಾಯಿ ತಾರೆ ತರೆಪು ತರೆಪು.
ಹೊರ ಪಲ್ಲೆ. ತರೆಪ್ಪುಜಿ, ಹೊರ ಪಲ್ಲೆ.
Love you.
ಆ thank you thank you thank you.
ಈಗ ಟಾಸ್ಕ್, ರಿಲಯನ್ಸ್ಗೆ ಹೋಗಿ ತುಂಬಾ ಜನ ಇರ್ತಾರಲ್ಲ, ಮಿಡ್ಲಲ್ಲಿ ಹೋಗಿ ನಗಡ್ಬೇಕು. ಆಗ ಅಲ್ಲಿ ಮೇಲೆ ನಗಡಿದ್ರಿ ಆಹಾಹಾ ಅಂತ. ಅದೇ ಟಾಸ್ಕ್, ನಗಡ್ಬೇಕು ಈ ಅಂತಲ್ಲ. ಹಾ, ಈಗ ನಗಡಿದ್ರಲ್ಲ ಹಾಗೆ. ಎಸ್ ಆರ್ ನೋ?
ಅಲ್ಲ, ರಿಲಯನ್ಸ್ ಹೋಗುದಾದ್ರೆ ತಗೊಳ್ಬೇಕಲ್ಲ.
ಇಲ್ಲ, ಎಸ್ ಆರ್ ನೋ?
ಎಂತೆಲ್ಲ ಟಾಸ್ಕ್ ಗೊತ್ತಿಲ್ಲ, ಗೊತ್ತಿಲ್ಲ. ಅಲ್ಲಿ ಹೋಗಿ
ಟಾಸ್ಕ್ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ ನಮ್ಮ ವಿಜೆ ಕವಿತಾ ಅವರು.
ಅಕ್ಲ ಅಂಚಲ ಪಂಡ ಅಕ್ಲೆಡ ಪನ್ನಾಂಡ್ ಗೊತ್ತಂಡೆ.
ಬನ್ನಿ ಹೋಗುವ.
ಅಲ್ಲ.
ಟಾಸ್ಕ್ ಮಾಡಿ ಅಂತ ಹೇಳಿದ್ರೆ ಕಾಲಾರಣ ಮಾಡ್ತಾ ಇದ್ದಾರೆ ಇಲ್ಲಿ ಇವರು. ಅಖಿಲ ಇರ್ವೀರ ಅಲ್ಲಿ? ಅವರು ಜೋರು, ಅವರು ಸೀದು ಹೋಗ್ತಿದ್ದಾರೆ ವೆಂಕು ಬಾಣ. ಅವರು ಟಾಸ್ಕ್ ಕೊಡಿ ಅಂತ ಹೇಳಿದ್ರೆ ನಮ್ಮನ್ನ ಹಿಂದೆ ಬಿಟ್ಟು ಸೀದಾ ಓಡ್ತಾ ಇದ್ದಾರೆ.
ಮೊಬೈಲ್ ಕಂತಿಜ್ಜಿ.
ನಮಗೆ ಅವರ ನಮಗೆ ಏನು ಎಂದುಂಡತ ನಮಗೆ ಅವರ ಲೆಕ್ಕದಲ್ಲಿ ಟ್ರೀಟ್ ಉಂಟಂತೆ.
ದಾದೆ ಮೂಲಿಜ್ಜಿ ಅವ್ಲು.
ಇವರು ಬರ್ತಾ ಇದ್ದಾರೆ. ಜೋರು ಬಂತು, ಜೇರು ಮೆಲ್ಲ ಬಂತನೆ. ಇವರು ಟಾಸ್ಕ್ ಮಾಡುದು ಬಿಟ್ಟು ಇಲ್ಲಿ ಐಸ್ ಕ್ರೀಮ್ ತಿನ್ಲಿಕ್ಕೆ ಬಂದಿದ್ದಾರೆ. ಕವಿತಕ್ಕ, ನಿಮ್ಗೆ ಕೊಟ್ಟ ಟಾಸ್ಕ್ ಐಸ್ ಕ್ರೀಮ್ ತರ್ಲಿಕ್ಕ? ಹ್ಮ್ ಹೆಜ್ಜೆ ಅರ ಮೆಲ್ಲ ಬಂಡರತೆ.
ಆಂಡ ಕಂಪ್ಲೀಟ್ ಮಂತರಾ?
ಹ್ಮ್ ನಾನಿಲ್ಲಿ ಬಿಲ್ಲು ಕೊಡುದು ಅವರಿಗೆ ಟಾಸ್ಕ್ ಕೊಟ್ಟು. ಕವಿತಕ್ಕ, ಇವತ್ತಿನ ಟಾಸ್ಕ್
ಫುಲ್ ಕಷ್ಟ ಇತ್ತು, ಅದಕ್ಕಿಂತ ಜಾಸ್ತಿ funny ಇತ್ತು. ಆ, ಸ್ವಲ್ಪ ಆಟ ಆಡಿಸಿದ್ದಾರೆ ಜಾಸ್ತಿನೇ. ಅಷ್ಟೇ ಅಲ್ಲ, ನನ್ನನ್ನ ಇಷ್ಟ ಆಟ ಆಡಿಸ್ತಾರಲ್ವಾ, ಸೊ ನೆಕ್ಸ್ಟ್ ಅವರಿಗೆ ಟಾಸ್ಕ್ ಇರೋದು, ಇಬ್ಬರಿಗೆ ಕೂಡ ಒಟ್ಟಿಗೆ ಆಟ ಆಡಿಸ್ತೇನೆ. ಇದಕ್ಕಿಂತ ಜಾಸ್ತಿ ಇರುತ್ತೆ.
ಇಲ್ಲ ಇಲ್ಲ, ಈಸಿ ಈಸಿ ಟಾಸ್ಕ್ ಕೊಟ್ಟಿರೋದು.
ನೋ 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 ನೋ, ಜಾಸ್ತಿ ಕಷ್ಟನೇ
ಎಸ್,
ಅಂತ ಹೇಳಿ ನಮಗೆ ಕರ್ಲಿಕ್ಕೆ
ಕೊಟ್ಟಿದ್ದಾರೆ.
ಹಾ,
ಅಲ್ಲ, ರೋಡ್ ಅಲ್ಲಿ ಹೋಗಿ ಎಲ್ಲ ಸುತ್ತಾಡ್ಸೋದು ಈಸಿ ಟಾಸ್ಕಾ?
ಅದೆಲ್ಲ ಟಾಸ್ಕ್ ಮತ್ತೆ ಈಸಿ ಈಸಿ ಕೊಟ್ರೆ ಎಲ್ಲ ಮಾಡ್ತಾರೆ.
ಓಕೆ, ಎನಿವೆ ನಾನು ತುಂಬಾ ಎಂಜಾಯ್ ಮಾಡಿದೆ, ತುಂಬಾ ಎಂಜಾಯ್ ಮಾಡಿದೆ. So thank you so much.
ಆದ್ರೆ ಪ್ರ್ಯಾಂಕ್ ಆದ್ರಲ್ಲ ನಮಗೆ.
ಓಕೆ, ಅದೇ ಜಾಲಿ.
ನಾನ್ ಸತ್ಯ ಅನ್ಕೊಂಡದೇನ್ ಗೊತ್ತಾ, ಶೈ ಇವತ್ತು ಇಂಟರ್ವ್ಯೂ ಇರುತ್ತಲ್ಲ, ಟೈಮ್ ಸಿಗಲ್ಲ ಅಂತ, ಚಿಟ್ಚಾಟ್ ಇದೆ ಅಂತ. ಆದ್ರೂ ನಂಗೆ ಡೌಟ್ ಆಯ್ತು ಒಂದ್ಸಲ, ಏನಂತ ಹೇಳಿದ್ರೆ ರಿವ್ಯೂ ಇರುತ್ತೆ ಫಿಲ್ಮ್ ಇದೆಲ್ಲ, ಇವರು ಚಿಟ್ಚಾಟ್ ಅಂತ ಹೇಳ್ತಿದ್ದಾರೆ ಅಂತ. ಬಟ್ ಅಲ್ಲಿ ಹೋದ ನಂತರ ಗೊತ್ತಾಯ್ತು ಫ್ರಾಂಕ್ ಆದೆ ಅಂತ. So thank you, thank you so much.
Okay, bye bye.
ಬೆಳಿಗ್ಗೆಯಿಂದ ಅವರಿಗೆ ಟಾಸ್ಕ್ ಕೊಟ್ಟು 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 ಸಾಕಾಗೋಯ್ತು. ಆ ಬಟ್ ಅವರು ಗ್ರೇಟ್. ನಮ್ ನಾವು ಕೊಟ್ಟ ಈಸಿ ಈಸಿ ಟಾಸ್ಕ್ ಅನ್ನೆಲ್ಲ ಬೇಗ ಬೇಗ
ಅದು ಈಸಿ ಇತ್ತು ನಾವು ಕೊಟ್ಟ ಟಾಸ್ಕ್.
ನಾವು ಅವ್ರ ಪಾಪ ಅಲ್ಲ ಅಂತ ಹೇಳಿ ಈಸಿ ಕೊಟ್ಟಿದ್ದೇವೆ. ಹ್ಮ್ ಎಲ್ಲ ಪಾಸ್ ಮಾಡಿದ್ದಾರೆ. ಆದ್ರೆ ಕೆಲವೊಂದು ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಕೆಲವೊಂದು ಕಷ್ಟ ಅಂತಲ್ಲ, ಅವರು ಇರ್ಲಿಲ್ಲ ಕೆಲವು ಕಡೆ ಎಲ್ಲ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಕಷ್ಟ ಆಯ್ತು. ಹಾ ಹಾ ಹೌದೌದು, ಸರ್ ಒಂದು ಕಾಲ್ ಕನೆಕ್ಟ್ ಆಗಿಲ್ಲ. ಮತ್ತೆ ಕುಡಂಜವಿ ಇನ್ನೊಂದು ಯಾವ್ದಾ?
ಅಲ್ಲಿ ರಜೆಯಲ್ಲಿದ್ರು, ವೀಕ್ ಆಫ್.
ಆ ಅವರೊಬ್ರು ವೀಕ್ ಆಫ್ ಅಲ್ಲಿ ಇದ್ರು. ಹಾಗೆ ನಿಮ್ಗೆ ಹಾ ಈ ವ್ಲಾಗ್ ಹೇಗೆ ಅನಿಸ್ತು?
ಕೆಲವೊಂದು ಆಗ್ಲಿಲ್ಲ. ಆ ಈ ಈ ವ್ಲಾಗ್ ಹೇಗ ಅನಿಸ್ತು ಅಂತ ಹೇಳಿ comment ಮಾಡಿ. ಆಮೇಲೆ ವಿಜಯ್ ಕವಿತಾಸ್ ವರ್ಲ್ಡ್ ಪೇಜ್ ಅನ್ನ like ಮಾಡಿ, share ಮಾಡಿ, YouTube page
ಹಾ ಪೇಜ್ ಅಲ್ಲ ಅದು, ಪೇಜ್ ಅಲ್ಲ ಅದು, Vijay Kavitha's world YouTube channel ಅನ್ನ like ಮಾಡಿ,
share ಮಾಡಿ.
ಸಬ್
ಹಾ ಕೊರ್ಪೆ ಬರ್ಪೆ.
ಹಾ ಓಕೆ.
ಇದರ ನಡುವಲ್ಲಿ ಅವರು ಒಂದು ಔಟ್ ಪಾಸ್ ಕೇಳ್ತಾ ಇದ್ದಾರೆ. ಅವ್ರು ಈಗ ಬೇಗ ಹೋಗ್ತಾ ಇದ್ದಾರೆ ಇವತ್ತು.
ಹೌದು, ಆ, ಇದೊಂದು ಹೇಳುವ. ಆ ಅದೇ ಈ ಈ ವ್ಲಾಗ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. Vijay Kavitha's world YouTube channel channel ಅನ್ನ ಟೂ ಅನ್ನ ಟೂ ಅನ್ನ ಟೂ ಈ ವ್ಲಾಗ್ ಅನ್ನು ಮುಗಿಸ್ತಾ ಇದ್ದೇವೆ.
like
Vijay Kavitha's world.
world YouTube channel ಅನ್ನ like ಮಾಡಿ, share ಮಾಡಿ ಮತ್ತೆ comment.
Okay, bye bye.